ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಪರಿಶಿಷ್ಟ ಪಂಗಡದ ತಳವಾರ ಮತ್ತು ಪರಿವಾರ ಹೆಸರಿನ ಮೇಲೆ ಹಿಂದುಳಿದ ವರ್ಗದಲ್ಲಿ ಬರುವ ಅನೇಕರು ಎಸ್ಟಿ ಪ್ರಮಾಣ ಪತ್ರ ಪಡೆಯುತ್ತಿರುವುದರಿಂದ ನೈಜ ಫಲಾನುಭವಿಗಳಿಗೆ ಸಿಗಬೇಕಾದ ಸೌಲಭ್ಯಗಳು ಅನ್ಯರ ಅನರ್ಹರ ಪಾಲಾಗುತ್ತಿವೆ. ಬಹುಮುಖ್ಯವಾಗಿ ನಾಡ ಕಚೇರಿ ತಂತ್ರಾಂಶದಲ್ಲಿ ಇರುವ ದೋಷವೇ ಎಲ್ಲ ನಕಲಿ ಪ್ರಮಾಣ ಪತ್ರಗಳು ವಿತರಣೆಯಾಗಲು ಕಾರಣವಾಗಿವೆ ಎಂದು ಹೇಳಿದರು. ಹಿಂದುಳಿದ ವರ್ಗದಲ್ಲಿ ಬರುವ ಯಾರಾದರೂ ತಳವಾರ ಎಂದು ಅರ್ಜಿ ಸಲ್ಲಿಸಿದರೆ ಅವರಿಗೆ ಎಸ್ಟಿ ಪ್ರಮಾಣ ಪತ್ರಗಳು ವಿತರಣೆಯಾಗುತ್ತಿವೆ. ಇದರಿಂದ ಎರಡೂ ಸಮುದಾಯಗಳಿಗೆ ಅನ್ಯಾಯವಾಗುತ್ತಿದೆ. ಕೂಡಲೇ ಸರ್ಕಾರ ಇದಕ್ಕೆ ಕಡಿವಾಣ ಹಾಕಲು ನಾಡ ಕಚೇರಿ ತಂತ್ರಾಂಶದಲ್ಲಿ ಹಿಂದುಳಿದ ವರ್ಗದಲ್ಲಿ ಬರುವ ತಳವಾರ ಎನ್ನುವ ಪದವನ್ನು ಅಲ್ಲಿಯೇ ಸೇರಿಸುವ ಮೂಲಕ ಎರಡು ಸಮುದಾಯಗಳಿಗೆ ನ್ಯಾಯ ಒದಗಿಸಬೇಕು ಮತ್ತು ಈಗಾಗಲೇ ವಿತರಣೆಯಾಗಿರುವ ನಕಲಿ ಪ್ರಮಾಣ ಪತ್ರಗಳನ್ನು ಹಿಂಪಡೆಯಲು ಆಯೋಗ ರಚನೆ ಮಾಡಬೇಕು ಎಂದು ಆಗ್ರಹಿಸಿದರು.
ತಳವಾರಿಕೆ ವೃತ್ತಿ ಮಾಡುವಂಥ ಸಮುದಾಯ ಇದೆ. ಆದರೆ ನಾಯಕ ಸಮುದಾಯಕ್ಕೆ ಬಂದಾಗ ತಳವಾರ ಅನ್ನೋದು ನಮಗೆ ಒಂದು ಉಪಪಂಗಡ, ತಳವಾರ ಮತ್ತು ಪರಿವಾರ ಅಂತ. ಅದರದ ಗೊಂದಲದಿಂದ ಸಾಕಷ್ಟು ಪ್ರಮಾಣ ಪತ್ರ, ನಕಲಿ ಪ್ರಮಾಣ ಪತ್ರಗಳು ಹಿಂದುಳಿದ ವರ್ಗದಲ್ಲಿ ಬರ್ತಕ್ಕಂಥವ್ರು ಸಾಕಷ್ಟು ಜನ ಈಗಾಗಲೇ ತೊಗೊಂಡ್ಬಿಟ್ಟಿದ್ದಾರೆ. ಅದರ ವಿರುದ್ಧವಾಗಿ ನಾವು ಸರ್ಕಾರಕ್ಕೆ ಸಾಕಷ್ಟು ಮನವಿಗಳನ್ನ ಹಿಂದಿನ ಸರ್ಕಾರದಲ್ಲಿಯೂ ಕೊಟ್ವಿ, ಈಗಿನ ಸರ್ಕಾರದಲ್ಲಿಯೂ ಕೊಟ್ವಿ. ಫೆಬ್ರವರಿ ಎಂಟು ಒಂಬತ್ತೇನು ಜಾತ್ರೆ ಆಯಿತು, ರಾಜನಹಳ್ಳಿ ಜಾತ್ರೆಯಲ್ಲಿಯೂ ಸಹ ನಾವು ಸರ್ಕಾರಕ್ಕೆ ಬಂದಿರತಕ್ಕಂಥ ಎಲ್ಲ ಪ್ರತಿನಿಧಿಗಳಿಗೆ ಮತ್ತು ಸಮಾಜದ ಎಲ್ಲ ಶಾಸಕರು, ಸಂಸದರು ಸೇರಿ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಕೊಟ್ಟಾಗ ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿ ಇದೇ ತಿಂಗಳು ಏಳನೇ ತಾರೀಕು ಒಂದು ಆದೇಶನ ಮಾಡಿದ್ದಾರೆ. ಬಹುಶಃ ತಮಗೆ ಸುತ್ತೋಲೆ ಇದೆ, ಅಟ್ಯಾಚ್ ಮಾಡಿದ್ವಿ. ತಳವಾರ ಪರಿವಾರ ನಾಯಕರ ಸಮುದಾಯಕ್ಕೆ ಸಂಬಂಧಪಟ್ಟಿದ್ದು, ಅಂದರೆ ನಾಯಕ ನಾಯಕ ಸೀರಿಯಲ್ ನಂಬರ್ ಮೂವತ್ತೆಂಟರಲ್ಲಿ ನಮ್ಮದು ಎಸ್ ಟಿದು ಪಟ್ಟಿ ಇದೆ, ಐವತ್ನಾಲ್ಕು ಉಪಪಂಗಡಗಳಿದ್ದಾವೆ. ಅದರಲ್ಲಿ ಸೀರಿಯಲ್ ನಂಬರ್ ಮೂವತ್ತೆಂಟರಲ್ಲಿ ನಾಯಕ ಸಮುದಾಯಕ್ಕೆ ಸಂಬಂಧಪಟ್ಟ ಉಪಪಂಗಡಗಳಿದ್ದಾವೆ, ಅಲ್ಲಿ ಸೇರಿದೆ ಇದು ತಳವಾರ ಮತ್ತು ಪರಿವಾರ. ಈಗ ಅದೇ ರೀತಿ ಬೇರೆ ಬೇರೆ ಸಮುದಾಯದ ಕೆಲವು ಉಪಪಂಗಡಗಳಲ್ಲೂ ಅವ್ರದ್ದು ಬೇರೆ ಬೇರೆ ಸೀರಿಯಲ್ ನಂಬರ್ ಇದೆ. ಈಗ ಕುರುಬ ಸಮುದಾಯವು ಉಪಪಂಗಡಗಳಿದ್ದಾವೆ, ಗೊಂಡ, ಕಾಡು ಕುರುಬ, ಜೇನು ಕುರುಬ, ಅವ್ರದ್ದೊಂದು ಸಪ್ರೇಟ್ ಎಸ್ ಟಿಯಲ್ಲೇ ಬಂದರೂ ಸಹ ಈಗ ಯಾರಾದರೂ ನಾಳೆ ಸೇರಿದಾಗ ಆ ಸಮುದಾಯಕ್ಕೆ ಉಪಪಂಗಡದವರು ಸೇರಿದರೆ ಆ ಲೈನ್ ಸೀರಿಯಲ್ ನಂಬರಲ್ಲಿ ಸೇರಿಸ್ತಾರೆ. ಅದೇ ರೀತಿ ಗಂಗಾ ಮತಸ್ಥರಲ್ಲಿಯೂ ಕೆಲವು ಉಪಪಂಗಡಗಳು, ಟೋಕ್ರಾ ಕೋಲಿ, ಡೋರಾ ಕೋಲಿ ಅವೆಲ್ಲನೂ ಎಸ್ ಟಿಯಲ್ಲಿ ಇದ್ದಾವೆ. ಆ ಸಮುದಾಯಕ್ಕೆ ಪಟ್ಟ ಸಂಬಂಧಪಟ್ಟಂಗೆ ಯಾವುದಾದ್ರೂ ಉಪಪಂಗಡ ಸೇರಿದಾಗ ಅದನ್ನ ಆ ಸೀರಿಯಲ್ ನಂಬರಲ್ಲಿ ಸೇರಿಸ್ತಾರೆ. ಇಲ್ಲಿ ಕ್ಲಿಯರ್ ಆಗಿ ತಳವಾರ ಪರಿವಾರ ಯಾರು ಎಂಬುದು ಸರ್ಕಾರದ ಗೆಜೆಟ್ ನೋಟಿಫಿಕೇಶನ್ ಕೇಂದ್ರ ಸರ್ಕಾರ ಮಾಡಿದ್ದು ಕ್ಲಿಯರ್ ಇದೆ, ಎಲ್ಲ ಕ್ಲಿಯರ್ ಇದೆ. ಆದಾಗ್ಯೂ ಈಗ ಲಕ್ಷಾಂತರ ನಕಲಿ ಸರ್ಟಿಫಿಕೇಟ್ಗಳು ಇಶ್ಯೂ ಆಗಿಬಿಟ್ಟು ಕಳೆದ ಒಂದು ವರ್ಷದಲ್ಲಿ.
ನಮ್ಮ ಒತ್ತಾಯ ಏನಂದ್ರೆ ಇದು ಯಾಕಾಯ್ತು, ಯಾವ ಕಾರಣದಿಂದ ಆಯ್ತು, ಎಲ್ಲಿ ಎಡವಟ್ಟಾಯ್ತು ಅಂತ ಇದು ನಾವು ಕೂಲಂಕುಷವಾಗಿ ರೂಟ್ ಲೆವೆಲ್ ನಾವು ಪರಿಶೀಲನೆ ಮಾಡಿದಾಗ, ಈಗೇನು ನಾವು ಒಂದು ಕ್ಯಾಸ್ಟ್ ಸರ್ಟಿಫಿಕೇಟ್ ಹಾಕ್ಬೇಕಾದ್ರೆ ಅಟಲ್ ಜನಸೇವೆ ಕೇಂದ್ರದಲ್ಲಿ ಹೋಗಿ ನಾಟಕ ಅಲ್ಲಿ ಅವನು ಹಿಂದುಳಿದ ವರ್ಗ ಅಂತ ಅರ್ಜಿ ಹಾಕಿದ್ರು ಸಹ ಆಟೋಮೆಟಿಕ್ ಎಸ್ ಟಿ ಅಂತ ತಗೊಳ್ತಾ ಇದೆ. ಸರ್ಕಾರ ಮಾಡಿರ್ತಕ್ಕಂಥ ಎಡವಟ್ಟಿನಿಂದ ಇದಾಗ್ತಾ ಇದೆ.
ಕೇಂದ್ರ ಸರ್ಕಾರ ಕರ್ನಾಟಕ ಭಾಗ ಆರರ ಪರಿಶಿಷ್ಟ ಪಂಗಡಗಳ ಪಟ್ಟಿಯ ಕ್ರಮ ಸಂಖ್ಯೆ ಮೂವತ್ತೆಂಟರಲ್ಲಿನ ನಾಯ್ಕಡ ನಾಯಕ ಸಮುದಾಯದ ಪರ್ಯಾಯ ಪದ ಜಾತಿಗಳಾದ ತಳವಾರ ಹಾಗೂ ಪರಿವಾರ ಜಾತಿಗಳನ್ನು ಎಸ್ಟಿಗೆ ಸೇರ್ಪಡೆ ಮಾಡಿ ದಿನಾಂಕ ಹತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತರಂದು ಆದೇಶ ಹೊರಡಿಸಿದೆ. ಆದರೆ ಈ ಹಿಂದಿನ ಬಿಜೆಪಿ ಸರ್ಕಾರ ಮಾಡಿದ ಎಡವಟ್ಟಿನಿಂದ ರಾಜ್ಯದಲ್ಲಿ ನಾಯ್ಕಡ ನಾಯಕ ಸಮುದಾಯದ ಪರ್ಯಾಯ ಪದ ಜಾತಿಗಳಲ್ಲದ ತಳವಾರ ಮತ್ತು ಪರಿವಾರ ಜಾತಿಯವರು ಸಹ ಪರಿಶಿಷ್ಟ ಪಂಗಡದ ಜಾತಿ ಪ್ರಮಾಣ ಪತ್ರ ಪಡೆಯಲು ಅವಕಾಶ ಮಾಡಿಕೊಟ್ಟಿತ್ತು. ಇದರಿಂದ ನೈಜ ಪರಿಶಿಷ್ಟ ಪಂಗಡದ ಸಮುದಾಯದವರು ಸರ್ಕಾರದ ವಿವಿಧ ಸೌಲಭ್ಯಗಳಿಂದ ವಂಚಿತರಾಗುತ್ತಿದ್ದಾರೆ ಎನ್ನುವ ಸತ್ಯ ತಡವಾಗಿಯಾದರೂ ಈಗಿನ ಕಾಂಗ್ರೆಸ್ ಸರ್ಕಾರದ ಗಮನಕ್ಕೆ ಬಂದಿರುವುದು ವಾಲ್ಮೀಕಿ ನಾಯಕ ಸಮುದಾಯದ ಜನರಿಗೆ ಸಂತೋಷ ಪಡುವ ವಿಚಾರವೇ ಸರಿ ಎಂದು ಹರ್ಷ ವ್ಯಕ್ತಪಡಿಸಿದರು. ಸರಿ, ಹಾಗಾದರೆ ಪ್ರವರ್ಗ ಒಂದರ ಕ್ರಮ ಸಂಖ್ಯೆ ಆರರಲ್ಲಿನ ಪರಿವಾರ ಕರ್ನಾಟಕದ ಎಸ್ಟಿ ಲಿಸ್ಟ್ಗೆ ಸೇರಿಲ್ಲ. ಇನ್ನು ಕಬ್ಬಲಿಗ, ಗಂಗಾಮತ, ಗಂಗಾಮತಸ್ಥ, ಕೋಳಿ, ಸುಣಗಾರ, ಮೋಗವೀರ ಮತ್ತಿತರ ಸಮುದಾಯದಲ್ಲಿಯೂ ತಳವಾರ ಎನ್ನುವ ಜಾತಿಯವರು ಮತ್ತು ವೃತ್ತಿಯಿಂದ ತಳವಾರ ಎಂದು ಕರೆಸಿಕೊಳ್ಳುವ ಜನರು ಇದ್ದು, ಇವರು ಕೂಡ ರಾಜ್ಯದಾದ್ಯಂತ ಸಹಸ್ರಾರು ಸಂಖ್ಯೆಯಲ್ಲಿ ಎಸ್ಟಿ ಜಾತಿ ಪ್ರಮಾಣ ಪತ್ರಗಳನ್ನು ಪಡೆದುಕೊಂಡು ಸರ್ಕಾರದ ಎಲ್ಲಾ ಸೌಲಭ್ಯಗಳನ್ನು ಪಡೆಯುತ್ತಿದ್ದಾರೆ ಎನ್ನುವ ಆರೋಪಗಳು ನಿಜವಾದ ಎಸ್ಟಿ ಸಮುದಾಯಕ್ಕೆ ಸೇರಿರುವ ವಾಲ್ಮೀಕಿ ನಾಯಕ ಸಮುದಾಯದವರಿಂದ ಸರ್ಕಾರಕ್ಕೆ ರಾಜನಹಳ್ಳಿ ಶ್ರೀ ವಾಲ್ಮೀಕಿ ಗುರುಪೀಠದ ಶ್ರೀಗಳ ನೇತೃತ್ವದಲ್ಲಿ ಮುಖಂಡರು, ಜನಪ್ರತಿನಿಧಿಗಳು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನು ಭೇಟಿ ಮಾಡಿ ಮನವರಿಕೆ ಮಾಡಿಕೊಟ್ಟು ಅನರ್ಹರಿಗೆ ಎಸ್ಟಿ ಪ್ರಮಾಣ ಪತ್ರ ನೀಡುವುದನ್ನು ತಡೆಗಟ್ಟಲು ಕೋರಿ ಮನವಿ ಸಲ್ಲಿಸಿದ ಪರಿಣಾಮ ಸರ್ಕಾರದ ಈ ಸ್ಪಷ್ಟತೆಯ ಫೆಬ್ರವರಿ ಏಳು ಎರಡು ಸಾವಿರದ ಇಪ್ಪತ್ತೈದರ ಸುತ್ತೋಲೆ ಸರ್ಕಾರದಿಂದ ಹೊರಬಿದ್ದಿರುವುದು ಉತ್ತಮ ಬೆಳವಣಿಗೆ ಎಂದರು.
ಕೇಂದ್ರ ಸರ್ಕಾರ ಮಾಡಿದ್ದು ಕ್ಲಿಯರ್ ಇದೆ, ಎಲ್ಲ ಕ್ಲಿಯರ್ ಇದೆ. ಆದಾಗ್ಯೂ ಈಗ ಲಕ್ಷಾಂತರ ನಕಲಿ ಸರ್ಟಿಫಿಕೇಟ್ಗಳು ಇಶ್ಯೂ ಆಗಿಬಿಟ್ಟು ಕಳೆದ ಒಂದು ವರ್ಷದಲ್ಲಿ. ನಮ್ಮ ಒತ್ತಾಯ ಏನಂದ್ರೆ ಇದು ಯಾಕಾಯ್ತು, ಯಾವ ಕಾರಣದಿಂದ ಆಯ್ತು, ಎಲ್ಲಿ ಎಡವಟ್ಟಾಯ್ತು ಅಂತ ಇದು ನಾವು ಕೂಲಂಕುಷವಾಗಿ ರೂಟ್ ಲೆವೆಲ್ ನಾವು ಪರಿಶೀಲನೆ ಮಾಡಿದಾಗ, ಈಗೇನು ನಾವು ಒಂದು ಕ್ಯಾಸ್ಟ್ ಸರ್ಟಿಫಿಕೇಟ್ ಹಾಕ್ಬೇಕಾದ್ರೆ ಅಟಲ್ ಜನಸೇವೆ ಕೇಂದ್ರದಲ್ಲಿ ಹೋಗಿ ನಾಟಕ ಅಲ್ಲಿ ಅವನು ಹಿಂದುಳಿದ ವರ್ಗ ಅಂತ ಅರ್ಜಿ ಹಾಕಿದ್ರು ಸಹ ಆಟೋಮೆಟಿಕ್ ಎಸ್ ಟಿ ಅಂತ ತಗೊಳ್ತಾ ಇದೆ. ಸರ್ಕಾರ ಮಾಡಿರ್ತಕ್ಕಂಥ ಎಡವಟ್ಟಿನಿಂದ ಇದಾಗ್ತಾ ಇದೆ. ನಾವು ಸರ್ಕಾರಕ್ಕೆ ಇದನ್ನ ಮನವರಿಕೆ ಮಾಡಿಕೊಟ್ಟಿವಿ, ಇದು ತಪ್ಪಾಗಿದೆ, ಕೂಡಲೇ ನೀವು ಆಗಿರ್ತಕ್ಕಂಥ ತಪ್ಪನ್ನ ಸರಿಪಡಿಸ್ರಿ, ತತ್ರಾಂಶದಲ್ಲಿ ನೀವು ಸರಿಪಡಿಸ್ರಿ ಫಸ್ಟ್. ಅದಾದ ಮೇಲೆ ಈಗೇನು ಇಶ್ಯೂ ಆಗಿದ್ದಾವೆ ಅವ್ರ ರದ್ದುಪಡಿಸಕ ಒಂದು ಆಯೋಗನ ರಚನೆ ಮಾಡಿ. ಇಲ್ಲಾಂದ್ರೆ ನೀವು ಅದೇನಾಗುತ್ತೆ, ಈ ತಗೊಂಡವರೆಲ್ಲ ಅಸಲಿನ ನಕಲಿನ ಅಂತ ಪ್ರಾರಂಭ ಆಗ್ತದೆ. ನಾಳೆ ಯಾರಾದರೂ ಕಂಪ್ಲೇಂಟ್ಗಳು ಕೊಟ್ಟಾಗ, ಸಿ ಆರ್ ಎಸ್ ಎಲ್ಗೆ ನಾಗರಿಕ ಹಕ್ಕು ಜಾರಿ ನಿರ್ದೇಶನಕ್ಕೆ ದೂರು ಕೊಟ್ಟಾಗ ಅಮಾಯಕರ ಮೇಲೆ ಪ್ರಕರಣಗಳು ದಾಖಲಾಗ್ತವೆ.
ಹಾಗಾಗಿ ಅದನ್ನು ವಾಪಸ್ ಪಡೆಯೋಕ್ಕೆ ಅಥವಾ ಅದನ್ನು ರದ್ದುಪಡಿಸೋಕ್ಕೆ ಒಂದು ಆಯೋಗನ ರಚನೆ ಮಾಡಿ. ಈ ನಕಲಿ ಪ್ರಮಾಣ ಪತ್ರಗಳ ಹಾವಳಿ ಹೆಚ್ಚಾಗಿದೆ, ಅರ್ಹರಿಗೆ ಸಿಗಬೇಕಾದ ಸೌಲಭ್ಯಗಳು ಅನ್ಯರ ಪಾಲಾಗ್ತಾ ಇದೆ. ಈಗಾಗಲೇ ಪ್ರಮೋಷನ್ ಸಲುವಾಗಿ ಕೆಲವರು ಅರ್ಜಿ ಕೊಟ್ಬಿಟ್ಟಿದ್ದಾರೆ, ಕೆಲವರು ನೌಕರಿ ಸಲುವಾಗಿ ಅರ್ಜಿ ಸಲ್ಲಿಸಿದ್ದಾರೆ, ಇನ್ನು ಕೆಲವರು ಸ್ಕಾಲರ್ಶಿಪ್ ಅರ್ಜಿ ಕೊಟ್ಟಿದ್ದಾರೆ. ಸೌಲಭ್ಯ ಅನ್ಯರ ಪಾಲಾಗ್ತದೆ ಅಂತ ಹೇಳಿ ಸರ್ಕಾರಕ್ಕೆ ಇದು ಮಾಡಿದಾಗ ಅವ್ರು ಏಳನೇ ತಾರೀಕು ಒಂದು ಆದೇಶ ಮಾಡಿದ್ದಾರೆ. ಕೇವಲ ಆದೇಶ ಮಾಡಿದರೆ ಸಾಲದು, ನಮ್ಮ ಒತ್ತಾಯ ಏನಂದ್ರೆ ಕೂಡಲೇ ದತ್ತಾಂಶದಲ್ಲಿ ಏನು ತಳವಾರ ಪರಿವಾರ ಅನ್ನೋದೇನಿದೆ ವಾಪಸ್ ಮತ್ತೆ ಹಿಂದುಳಿದ ವರ್ಗದ ಏನು ಪಟ್ಟಿಯಲ್ಲಿತ್ತು ಅಲ್ಲಿ ಸೇರಬೇಕು. ಜೊತೆಗೆ ಈ ನಕಲಿ ಪ್ರಮಾಣ ಪತ್ರಗಳನ್ನ ಕಡಿವಾಣ ಹಾಕ್ಲಿಕ್ಕೆ ಒಂದು ಆಯೋಗನ ರಚನೆ ಮಾಡಬೇಕು.
ಎಸ್ಟಿಗೆ ಸೇರದ ಇತರೆ ಸಮುದಾಯದವರು ಸರ್ಕಾರದ ದಿನಾಂಕ ಇಪ್ಪತ್ತೆಂಟು ಐದು ಎರಡು ಸಾವಿರದ ಇಪ್ಪತ್ತರ ಅಧಿಸೂಚನೆ ಮೇರೆಗೆ ನಾಯ್ಕಡ ನಾಯಕ ಜಾತಿ ಹೆಸರಿನಲ್ಲಿ ಪಡೆದ ಎಸ್ಟಿ ಜಾತಿ ಪ್ರಮಾಣ ಪತ್ರಗಳನ್ನು ಈಗಿನ ಕಾಂಗ್ರೆಸ್ ಸರ್ಕಾರ ರದ್ದು ಮಾಡಲು ಮುಂದಾಗಬೇಕು. ಆದ್ದರಿಂದ ಕೂಡಲೇ ಆಯೋಗ ರಚನೆ ಮಾಡಿ ಕ್ರಮ ಜರುಗಿಸಬೇಕು ಎಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಎನ್ ರಘುವೀರ್ ನಾಯಕ್, ಮಲ್ಲಿಕಾರ್ಜುನ್ ನಾಯಕ್, ರಮೇಶ್ ನಾಯಕ್, ರಾಮು ನಾಯಕ್, ನರೇಂದ್ರ ನಾಯಕ್ ಉಪಸ್ಥಿತರಿದ್ದರು.